Hello, hi, S H creations YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತಗೊಂಡು ಬಂದ ಟಾಪಿಕ್ ಬಂದು ಡಿಪ್ರೆಶನ್. ಇವತ್ತಿನ ದಿನಗಳಲ್ಲಿ ಎಲ್ಲರ ಬಾಯಲ್ಲೂ ಕೇಳಲಿಕ್ಕೆ ಸಿಗುವಂಥದ್ದು ಡಿಪ್ರೆಶನ್. ಅವರು ಡಿಪ್ರೆಷನ್ನಿಗೆ ಹೋದರು, ಇವರು ಡಿಪ್ರೆಷನ್ನಲ್ಲಿದ್ದಾರೆ, ಹೀಗೆ. ಬಟ್ ಏನು ಈ ಡಿಪ್ರೆಶನ್ ಅಂತ ಹೇಳಿದ್ರೆ ಒಂಥರ ಮಾನಸಿಕ ಸಮಸ್ಯೆ ಅಷ್ಟೇ. ಓಕೆ, ಮಾನಸಿಕ ಅಸ್ವಸ್ಥತೆ ಅಂತ ಸಹ ಹೇಳ್ಬೋದು. ಇವತ್ತು ಯಾಕೋ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು ನನಗೆ. ಇದರ ಬಗ್ಗೆ ಎಲ್ಲ ಯಾರೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ, I know that. But ಅದೆಲ್ಲ ನಿಮ್ಮ ನಿಮ್ಮ ಯೋಚನಾ ಶಕ್ತಿಗೆ ಬಿಟ್ಟದ್ದು. ಆ್ಯಕ್ಚುಲಿ ಇದೆಲ್ಲ ಹೇಳೋದು ತುಂಬ ಸುಲಭ, ಅದನ್ನು ಅನುಭವಿಸಿದಾಗಲೇ ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದೊಂದು ಎಷ್ಟು ವರ್ಸ್ಟ್ ಫೀಲಿಂಗ್ ಅಂಥೇಳಿ ಡಿಪ್ರೆಶನ್ ಅಂತ ಹೇಳುವಂಥದ್ದು. ಬಟ್ ಏನು ಗೊತ್ತಾ, ಸ್ವಲ್ಪ ಟೀಕೆ ಮಾಡುವವರು, ಮಾತಲ್ಲೇ ಒಂಥರ ಹಂಗಿಸಿ ಮಾತಾಡುವವರು, ನೋವಿನ ಊಟ ಬಡಿಸುವವರು ಅಂತ ಹೇಳಿದರೆ ಮಾತಲ್ಲೇ ನಮ್ಮ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡುವವರು. ಕ್ರಮೇಣ ಇಂಥದ್ದೆಲ್ಲ ಹೆಚ್ಚಾದಾಗ ನಮ್ಮ ಮಾನಸಿಕ ಆರೋಗ್ಯ ಕೈ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೂ ಏನೇ ಒಂದು ಸಾಗರದಂಥ ಸಮಸ್ಯೆಗಳು ಎದುರಾದರೆ ಸಹ ಎದುರುಕೊಟ್ಟು ನಿಲ್ತೇನೆ ಅಂತ ದೃಢ ಮನಸ್ಸಿರುವವರು ಇದೆಲ್ಲದರಿಂದನೂ ಹೊರಗಡೆ ಬರ್ತಾರೆ. ಇಲ್ಲ ಅಂತಂದರೆ ನಮ್ಮವರು ಅನಿಸ್ಕೊಂಡವರೇ ನಮಗೆ ಶತ್ರುಗಳಾದಾಗ, ಸ್ಟಿಲ್ ನಮ್ಮವರೇ ಕೈ ಬಿಟ್ಟಾಗ, ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ ನಮಗೆ ಒಂದು ಡಿಪ್ರೆಶನ್ ಅಂತ ಅನಿಸುವಂಥದ್ದು. ಹೌದು, ಪರಿಹಾರ ಇಲ್ಲದೆ ಇರೋ ಸಮಸ್ಯೆಗಳೆಲ್ಲ ಅಥವಾ ಸರಿಯಾದ ಸಮಯದಲ್ಲಿ ಮಾನಸಿಕ ಅಸ್ವಸ್ಥತೆಯಿಂದ ಹೊರಗೆ ಬರಲಿಕ್ಕೆ ಅಸಾಧ್ಯವಾದಾಗ ಮೌನವಾಗಿ ಮನಸ್ಸಿನಲ್ಲೊಂದು ಹೊಡೆದಾಟ ಶುರುವಾಗುತ್ತೆ. ನಮ್ಮವರೇ ನಮ್ಮನ್ನು ಕೈ ಬಿಟ್ಟರು ಅಂತ ನಮ್ಗೆ ಅನಿಸಿದಾಗ, ಸೋಲು ತುಂಬ ನಮಗೆ ಹತ್ತಿರ ಆದಾಗ, ಅಥವಾ ಜೀವನ ಮರಣ ಇವೆರಡರ ನಡುವೆ ನಾವು ಬಂದು ನಿಂತಾಗ ಇದೇ ಇರ್ಬೋದಾ ಡಿಪ್ರೆಶನ್ ಅಂತ ಅನಿಸುತ್ತೆ. ನಂದೊಂದು ಅನಿಸಿಕೆ ಅಷ್ಟೇ. ಆದರೆ ಈ ಡಿಪ್ರೆಷನ್ನಿಗೆ ಒಳಗಾದವರು ಒಂದಲ್ಲ ಒಂದಿನ ಎಲ್ಲಾದರೂ ಈ ಲೋಕನ ಬಿಟ್ಟು ಹೋದಾಗ ಎಲ್ರಿಗೂ ಒಂಥರ ಶಾಕ್ ಆಗುತ್ತೆ. How could she or he do like this? ಅವಳು ಅಥವಾ ಅವನು ಯಾ ಹೇಗೆ ಹೀಗೆ ಮಾಡ್ಲಿಕ್ಕೆ ಸಾಧ್ಯ? ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದಿದ್ರೆ ನನ್ನ ಹತ್ರ ಹೇಳ್ಕೊಳ್ಬೋದಿತ್ತಲ್ವಾ, ನಾವೇನಾದರೂ ಹೆಲ್ಪ್ ಮಾಡ್ತಿದ್ವಿ, ಹಾಂ ನಾವೇನಾದರೂ ಮಾಡ್ಬೋದಿತ್ತು ನಮ್ಮ ಹತ್ರ ಹೇಳಿದರೆ ಅನ್ನೋದನ್ನು ನಾವು ಎಷ್ಟೋ ಸಲ ಕೇಳಿದ್ದೇವೆ. ಆದರೆ ಅದನ್ನು ಹೇಳ್ಕೊಂಡಾಗ ಯಾರೂ ಅದಕ್ಕೆ ರೆಸ್ಪಾಂಡ್ ಮಾಡಿರೋದಿಲ್ಲ. ಓಕೆ, ಒಬ್ಬ ಮನುಷ್ಯ ದೈಹಿಕವಾಗಿ ಕಾಯಿಲೆ ಬಿದ್ದು ಮಲಗಿದ್ರೆ ಎಲ್ಲರೂ ಬಂದು ಅವರನ್ನು ವಿಚಾರಿಸ್ಕೊಳ್ತಾರೆ. ಅವನು ಅದೇ ಮಾನಸಿಕವಾಗಿ ಅವನು ಒಂದು ಕಾಯಿಲೆಗೆ ಒಳಗಾಗಿದ್ರೆ ಅವನು ಕುಗ್ತಾ ಇದ್ದಾನೆ ಅಂದ್ಕೊಂಡಾಗ ಯಾರಿಗೂ ಅದು ಅಷ್ಟು ಸುಲಭವಾಗಿ ಕಣ್ಣಿಗೆ ಕಾಣೋದಿಲ್ಲ. ಡೈಲಿ ಅವರನ್ನು ನೋಡೋರಿಗೆ ಸ್ವಲ್ಪ ಮಟ್ಟಿಗೆ ಅವರ ಬಿಹೇವಿಯರಲ್ಲಿನ ಬದಲಾವಣೆ ಆಗಿರ್ಬೋದು, ಆ ಮಾತು ಅವ್ರು ಯಾವತ್ತಿನ ಹಾಗೆ ಇಲ್ಲ ಅನ್ನುವಂಥದ್ದು, ಅಥವಾ ಅವರ ಏನು ಲವಲವಿಕೆ ಅನ್ನುವಂಥದ್ದು, ಇಂಥವೆಲ್ಲ ಕಡಿಮೆ ಆಗ್ತಾ ಇದೆ ಅನ್ನೋದು ಕಂಡು ಬರುತ್ತೆ. ಆದ್ರೂ ನಮ್ಗೆ ಯಾಕೆ, ನಮ್ಮದೇ ನಮಗೆ ಸಾವಿರ ಇದೆ ಸಮಸ್ಯೆಗಳು ಅಂತ ಅವ್ರ ಪಾಡಿಗೆ ಅವ್ರು ಇರೋರೇ ಜಾಸ್ತಿ ಈಗಿನ ಕಾಲದಲ್ಲಿ. ಬಟ್ ಟೈಮ್ ಅನ್ನೋದು ಒಂದೇ ರೀತಿ ಇರೋದಿಲ್ಲ. Everything will change and heal. ಮೇಲೆ ಹೇಳಿದಾಗೆ ನಮ್ಗೆ ಯಾಕೆ ಇದೆಲ್ಲ ಅನ್ನೋದಕ್ಕಿಂತ, ಅಥವಾ ಎಲ್ಲ ಮುಗಿದೋದ್ಮೇಲೆ ನಮ್ಮ ಹತ್ರ ಒಂದು ಮಾತು ಹೇಳಿದರೆ ನಾವೇನಾದರೂ ಮಾಡ್ಬೋದಿತ್ತು ಅಂತ ಆಮೇಲೆ ಹೇಳೋದಕ್ಕಿಂತ, ಅವ್ರು ಯಾವ ಪರಿಸ್ಥಿತಿಲಿ ಇರ್ತಾರೆ ಆವಾಗ ಅವ್ರಿಗೆ ನಾವು ನಮ್ಮ ಟೈಮ್ ಕೊಟ್ಟು ಅವ್ರಿಗೇನು ಸಮಸ್ಯೆ ಇದೆ ಅಂತ ಕೇಳಿದ್ರೆ, ಅವರು ಆ ಟೈಮಿಗೆ ಅವ್ರಿಗೇನು ಆ ನೆಗೆಟಿವ್ ಥಾಟ್ಸ್ ಎಲ್ಲ ಬರುತ್ತೆ ಅದೆಲ್ಲ ಅವರಿಗೆ ಓವರ್ಕಮ್ ಮಾಡ್ಕೊಳ್ಳಿಕ್ಕಾಗತ್ತೆ. ಅವರಿರುವಂಥ ಆ ಕೆಟ್ಟ ಪರಿಸ್ಥಿತಿಯಲ್ಲಿ ಅವ್ರ ಮನಸ್ಸು ಒಂದು ಬೇರೆಯವ್ರನ್ನ ಹುಡುಕ್ತಾ ಇರುತ್ತೆ. ನನ್ನ ನೋವು ಹಂಚ್ಕೊಳ್ಬೇಕು, ನನ್ನ ಮನಸ್ಸನ್ನು ಹಗುರ ಮಾಡ್ಕೊಳ್ಬೇಕು, ನನಗೂ ಧೈರ್ಯ ತುಂಬೋ ತುಂಬುವಂಥ ಎರಡು ಮಾತು ಹೇಳೋರು ನನಗೆ ಬೇಕು, ಅರ್ಥ ಮಾಡ್ಕೊಳ್ಳೋ ಒಂದು ಮನಸ್ಸು ಬೇಕು ಅಂತ ಅವರು ಸಹ ಹುಡುಕ್ತಾ ಇರ್ತಾರೆ. ಆ ಸೋತು ಕೈ ಚೆಲ್ಲಿ ಒದ್ದಾಡೋ ಮನಸ್ಸಿಗೆ ಪ್ರೀತಿ ಕಾಳಜಿ ಬದಲಿಗೆ ಸಿಗೋದೇನು ಹೇಳಿ? ಅನಗತ್ಯ ಉಪದೇಶ. ನಿನಗೇನಾದರೂ ಹುಚ್ಚ, ಹೀಗೆಲ್ಲ ಮಾತಾಡ್ತೀಯಲ್ಲ ಅನ್ನೋ ತಮಾಷೆ, ಉಡಾಫೆ ನಗು. ಆದರೆ ಏನಾದರೂ ಆಗಲಿ ಬದುಕಲೇಬೇಕು ಅನ್ನುವಂಥ ಛಲ ಉಳಿದವ್ರಿಗಿಂತ ಆ ಡಿಪ್ರೆಷನ್ನಿಗೆ ಒಳಗಾದವ್ರ ಹತ್ರ ಇರುತ್ತೆ. ಆದರೆ ಕೆಲವೊಂದು ಟೈಮ್, ಸಮಯ, ಸಂದರ್ಭ, ಅವರ ಸುತ್ತಮುತ್ತ ನಡೆಯುವಂಥ ಕೆಲವೊಂದು ಮನಸ್ತಾಪಗಳಾಗಿರ್ಬೋದು, ಕೆಲವೊಂದು ಘಟನೆಗಳಾಗಿರ್ಬೋದು, ಅವರ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಆದ್ದರಿಂದ ಅವರು ಆತ್ಮಹತ್ಯೆ ಆಗಿರ್ಬೋದು, ಇನ್ನೊಂದು ಮತ್ತೊಂದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎನಿಹೌ, ಕೊನೆಯದಾಗಿ ಒಂದು ಮಾತು, ನಮ್ಮ ಮನಸ್ಸಿನ ನೋವು ಆತಂಕ ಎಲ್ಲರ ಹತ್ರನೂ ಹೇಳೋದಕ್ಕಾಗಲ್ಲ ನಿಜ. ಆದರೆ ಯಾವತ್ತಾದರೂ ನಿಮಗೆ ನಿಮ್ಮ ಆಸ್ಪಾಸ್ನಲ್ಲಿ ಇಂಥದ್ದೇನೋ ಒಂದು ಬದಲಾವಣೆ ಯಾವ ವ್ಯಕ್ತಿಯಲ್ಲಾದರೂ ನೀವು ನೋಡಿದಿರಿ ಅಂತ ಅನಿಸಿದ್ರೆ, ಸಮಥಿಂಗ್ is wrong, ಅವರೇನೋ ತುಂಬ ಲೋ ಫೀಲ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದ್ರೆ, ದಯವಿಟ್ಟು ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ಅವ್ರ ಹತ್ರ ಹೋಗಿ ವಿಚಾರಿಸಿ ನೋಡಿ. ಯಾರಿಗೆ ಗೊತ್ತು, ಅವ್ರು ನಿಮ್ಮ ಹತ್ರ ಅದನ್ನು ಶೇರ್ ಮಾಡಿಕೊಂಡ್ರೂ ಮಾಡ್ಕೋಬೋದು. ನಿಮಗೆ ಅವ್ರ ಮಾತು ಬುಲ್ಶಿಟ್ ಅನಿಸ್ಬೋದು, ಬೋರಿಂಗ್ ಅನಿಸ್ಬೋದು, ಅಥವಾ ತುಂಬ ನಾರ್ಮಲ್ ಅಂತ ಅನಿಸ್ಬೋದು. ನಿಮಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಬಟ್ ಅವ್ರು ಹೇಳೋ ಮಾತುಗಳಿಗೆ ಕಿವಿಯಾಗಿ ಸ್ವಲ್ಪ ಹೊತ್ತು. ಏನು ಗೊತ್ತಾ, ಅವ್ರ ಮನಸ್ಸಲ್ಲಿ ಏನು ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಆ ಟೈಮ್ನಲ್ಲಿ ಅವ್ರ ಮನಸ್ಸಿಗೆ ಅನಿಸಿದ್ದನ್ನು ಕೇಳೋರು ಯಾರಾದರೂ ಒಬ್ಬರು ಸಿಕ್ಕಿದ್ರೆ ಆ ಟೈಮ್ ಕಳೆದೋದ್ಮೇಲೆ ಅವ್ರು ನಾರ್ಮಲ್ ಆಗ್ತಾರೆ. ಸೊ ದಯವಿಟ್ಟು ನಿಮ್ಮ ಸುತ್ತಮುತ್ತ ಯಾರಾದರೂ ಇಂಥ ಅವರ ಬಿಹೇವಿಯರ್ನಲ್ಲಿ ಬದಲಾವಣೆ ಆಗಿರ್ಬೋದು ಅಥವಾ ಇವರೇನೋ ಡಿಪ್ರೆಷನ್ನಿಗೆ ಒಳಗಾಗಿರಬಹುದು ಅಂತ ನಿಮ್ಗೆ ಅನಿಸಿದ್ರೆ ಸ್ವಲ್ಪ ಟೈಮ್ ಕೊಡಿ ಅವರಿಗೆ, ಅವ್ರಿಗೇನು ಸಮಸ್ಯೆ ಇದೆ ಅನ್ನೋದನ್ನು ಕೇಳಿ.
ಅವ್ರ ಆ ಸಮಸ್ಯೆಗೆ ಒಳಗಾಗಿ ನಾಳೆ ಅವ್ರ ಜೀವಕ್ಕೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಮೇಲೆ ಅಯ್ಯೋ ನನ್ನ ಹತ್ರ ಹೇಳಿದರೆ ನಾನೇನೋ ಮಾಡಿಬಿಡ್ತಿದ್ದೆ ಅನ್ನೋದಕ್ಕಿಂತ ಅವ್ರು ಇರುವಾಗಲೇ ಅವರಿಗೋಸ್ಕರ ಸ್ವಲ್ಪ ಟೈಮ್ ಕೊಡಿ. ನಿಮ್ಗೇನು ಸಾಧ್ಯ ಆಗುತ್ತೆ ಅದಕ್ಕೆ ಪರಿಹಾರ ಮಾತಿನ ಮೂಲಕನಾದರೂ ಕೊಡೋದಕ್ಕೆ ಟ್ರೈ ಮಾಡಿ. ಒಂದು ಜೀವ ಉಳಿಸಿದ ಪುಣ್ಯ ನಿಮಗೆ ಬರುತ್ತೆ. Okay, thank you.